ಓಕೆ, ಇವತ್ತು ರಾಮನವಮಿ. ಸೊ ಹಾಗಾಗಿ ಎಲ್ಲರಿಗೂ ರಾಮನವಮಿಯ ಆರ್ಥಿಕ ಶುಭಾಶಯಗಳು. ಸೊ ಎಲ್ಲರೂ ಪಾನಕ, ಮಜ್ಜಿಗೆ ಸಾರಿ, ಇದು ಮಜ್ಜಿಗೆ, ಇದು ಪಾನಕ ಕುಡಿದು ಎಲ್ಲರೂ ಚೆನ್ನಾಗಿರಿ ಈ ವರ್ಷ. ಸೊ ನಾನು ಕುಡಿಬೇಕು ಇವಾಗ. ಸೊ ಇದು ನಮ್ಮ ಡ್ಯಾಡಿ ಮಾಡಿದ ಪೂಜೆ ಆಲ್ರೆಡಿ ಆಯಿತು ಪೂಜೆ. ಬೆಲ್ಲದ ಪಾಕ ಚೆನ್ನಾಗೈತೆ. ಚೆನ್ನಾಗಿದೆ. ನೀನು ಕುಡ್ದ ಮಗನೇ? ನೀನು ಕುಡ್ದಾ? ಓಕೆ, ಈಗ ಈ ಕಂಪ್ಯೂಟರ್ ಸ್ಟ್ಯಾಂಡು ಮತ್ತು ಕಂಪ್ಯೂಟರ್ ಎಲ್ಲ ಬಂದು ಸೊ ಇಲ್ಲಿತ್ತು. ಈಗ ಎಲ್ಲ full different clean, full clean ಮಾಡಿದೆ ರೂಮ್ನೆಲ್ಲ. ಸೊ ಇದನ್ನು ಇಲ್ಲಿಟ್ಟಿದ್ದೀನಿ. ಈಗ ಇದು ಏರ್ ಕೂಲರು ಮತ್ತು ಅಲ್ಲೊಂದು ಫ್ಯಾನ್ ಇದೆ, ಮೇಲ್ಗಡೆ ಒಂದು ಫ್ಯಾನು. ಎಲ್ಲ ನೋಡಿ ನೀಟಾಗಿ ಕ್ಲೀನ್ ಮಾಡಿದ್ದೀನಿ. ಸೊ ಮಲಗೋದಕ್ಕೆ ನೀಟಾಗಿರಬೇಕು. ನಮ್ಮ ಡ್ಯಾಡಿ ಆಲ್ರೆಡಿ ಕ್ಲೀನ್ ಮಾಡಿದ ತಕ್ಷಣ ಬಂದು ಮಲ್ಕೊಂಬಿಟ್ಟಿರೋದು ನೋಡಿ. ಚರಿನ್ ನೋಡಿ, ನೆನ್ನೆ ಫುಲ್ಲು ಅವನಿಗೆ ಆ್ಯಕ್ಚುಲಿ ಈಗ ಬೇಸಿಗೆಗಾಲ ಅಲ್ವಾ, ಸೊ ತುಂಬ ಸೆಕೆ ಮತ್ತು ಹುಳಗಳು ಜಾಸ್ತಿ ಆಗಿಬಿಡುತ್ತೆ ಅಂದ್ಬಿಟ್ಟು ಫುಲ್ಲು ತೆಗೆದೆ. ಆದರೂ ತೆಗೆದ್ಮೇಲೆ ಒಂದು 4-5 ಹುಳ ಸಿಕ್ತು. ಸೊ ಅದಕ್ಕೆ ಫುಲ್ಲು ತೆಗೆದೇ ಬಿಟ್ಟೆ ನಾನು. ಈಗ ಒಂಥರ ಸರಿ ಸರ್, ಏನು ಸಮಾಚಾರ? ಹೌದು, ನೀವು ಯಾರು ಸರ್? ನೀವು ಯಾರು ಗೊತ್ತಾಗಲಿಲ್ಲ ನಮಗೆ. ನಮ್ಮ ಚರಿನೂ ನಿಮ್ಮ ಥರನೇ ಇದ್ದಾನೆ. ಹೇಳಿ ಸರ್, ನೀವು ಯಾರು ಅಂತ ಗೊತ್ತಾಗಿಲ್ಲ ನಮಗೆ. ಚರಿಯಲ್ಲ ಮಾವ? ಮಾವ ಚರಿ ಅಲ್ಲದ ಮಾವ? ಚರಿ ಅಲ್ಲದಮ್ಮ? ಓ, ನೀವೇನಾ ಚರಿ ಅಂದರೆ? ಕಟ್ಟಿಂಗ್ ಮಾಡಿಸ್ಕೊಂಡಿದ್ದೀರಾ ಚರಿ? ಇಲ್ಲ ನೋಡಿ ಮಗನೇ ಚರಿ, ಬಾಯ್ ಚರಿ. ಓಕೆ, ಅರ್ಜುನ ಅಮೆಜಾನ್ನಲ್ಲಿ ಆರ್ಡ್ರ್ ಮಾಡಿದ್ದ. ಏನು ಆರ್ಡ್ರ್ ಮಾಡಿದ್ದ ಅಂತ ತೋರಿಸ್ತಾ ಇದ್ದೀವಿ ನೋಡಿ.
ವೇಣುಗೂ ಗೊತ್ತಿಲ್ಲ, ವೇಣುಗೂ ಸರ್ಪ್ರೈಸ್. ತುಂಬಾ ಪ್ಯಾಕಿಂಗು ಮಾಡಿ ಸಖತ್ತಾಗಿ ಮಾಡ್ಬಿಡ್ತಾರೆ.
ಏನೋ ಹೇಳಕ್ ಹೋಗಿ ಏನೋ ಹೇಳ್ದಲ್ಲ ನೀನು. ಎರಡು ಚಪ್ಪಲಿ ಗೊತ್ತು ನನಗೆ. ಎಲ್ಲಿ ಚೆನ್ನಾಯ್ತಲ್ಲ?
ಚೆನ್ನಾಗೈತೆ.
ಹಾಂ, ಚೆನ್ನಾಗೈತೆ. ಕ್ವಾಲಿಟಿ ಚೆನ್ನಾಗಿದೆ. ಕ್ವಾಲಿಟಿ ಕ್ವಾಂಟಿಟಿ ಎರಡೇ.
ನಿಮಾನ್ಸ್
ನಿಮಾನ್ಸ್ಗೆ ಹೋಗಲ್ಲ,
ಹುಚ್ಚಾಸ್ಪತ್ರೆ.
ಚೆನ್ನಾಗಿದೆ.
ಎರಡು ಅದೇ ತಗೊಂಡ್ವಿ ಇಬ್ರಿಗೂ ಒಂದೊಂದು.
ತೋರಿಸ್ತೀನಿ.
ನಾನು ಕೊಡಿಸಿದ್ದು ವೇಣುಗೆ.
ಹಾಂ,
ವೇಣು ನನಗೇನು ಕೊಡ್ಸೋನೆ ಕೇಳಿ ಕಮೆಂಟಲ್ಲಿ.
ಚೆನ್ನಾಗಿದೆ ಕಣ.
ಚೆನ್ನಾಯ್ತಾ? ವಾ, ಏನೇ ಇದು?
ಅದೇ ಬಂದ್ಕೊಂಡು ಫುಲ್ ಕೋಲ್ಡ್ ಆಗಿತ್ತು.
ಅಯ್ಯೋ, ಗ್ಯಾಸ್ ನೋಡಿ ಹೆಂಗಿತ್ತೆ ಅದರಲ್ಲಿ.
ಹ್ಞೂ,
ಅಂದರೆ ಅದು ಇದು ವಾಟ್ರು. ಏಯ್, ಚೆಲ್ತೈತ್ ಕಣೋ.
ಏ ಒಡೆದೋಗೈತೆ
ಚೆಲ್ತೈತೆ,
ಏ, ಒಡೆದಾಗಿಲ್ಲ
ವೇಣು.
ಹೊಡೆದೇ ಇಲ್ಲ, ಅದು ಲೀಕ್ ಆಗ್ತಿರೋದು.
ಅದು, ಉಕ್ಕಿ ಉಕ್ಕಿ ಹರಿತೈತೆ ನೀರು.
ಅವ್ನಿಗೆ ಹೇಳ್ದೆ ಅಲ್ಲಿ ಇದು.
ಎಲ್ಲ ಮೆಸ್ಸಿ
ಹ್ಞೂ,
ಮೆಸ್ಸಿ. ಓಕೆ, ಈಗ ವೇಣು ಗಾಡಿ ಬೇಕು ಗಾಡಿ ಬೇಕು ಅಂತಿದ್ದ, ಅಲ್ಲೊಬ್ಬರನ್ನ ಬಿಟ್ಟು ಡ್ಯಾನ್ಸ್ ಸ್ಟುಡಿಯೋ ಹತ್ರ ಓಡ್ ಬಂದಿದ್ದೀನಿ. ತುಂಬ ಬಿಸಿಲಪ್ಪ, ಈ ಬಿಸಿಲಲ್ಲಿ ಡ್ಯಾನ್ಸ್ ಎಲ್ಲ ಸಖತ್ತು ಇದು.
ಅಮ್ಮಂಗೆ ಡ್ಯಾಡಿಗೆ ಇಬ್ರಿಗೂ ಜ್ವರ ಬಂದ್ಬಿಡೈತೆ.
ಏನು ಹಾಕೊಳ್ಳೋದು?
ಹ್ಞೂ,
ಹಾಕು. ಅದೇನದು ಚಾಕ್ಲೇಟಾ?
Protein bar. So ಕೇಳ್ತಿರ್ತೀರಲ್ಲ, ನಾನು ಡಯಟಲ್ಲಿದ್ದಾಗ ಚಾಕ್ಲೇಟ್ ಗೀಕ್ಲೇಟ್ ನನಗೆ ತಿನ್ನಬೇಕು ಅಂತೆಲ್ಲ ಅನ್ಸಲ್ಲ, ಚಾಕ್ಲೇಟ್ ಇಷ್ಟ ನನಗೇನಾಗಲ್ಲ. ಬಟ್ ಕೆಲವು ಟೈಮು ತಿನ್ನಬೇಕು ಅನ್ಸಿದಾಗ ಪ್ರೋಟೀನ್ ಬಾರ್ ತಿನ್ಬಿಡ್ತೀನಿ.
ಹ್ಞೂ,
ಐಸ್ ಕ್ರೀಮ್ ಇಷ್ಟ ಆಗಲ್ಲ? ಐಸ್ ಕ್ರೀಮ್ ಎಲ್ಲ ಇಷ್ಟ ಆಗಲ್ಲ?
ಆವಾಗಲೂ ಅನ್ಸುತ್ತೆ. ಇಲ್ಲ ನೋಡಿ, ಎಲ್ಲ ಚೆಲ್ಲಿದ್ದಪ್ಪ, ಒಣಗೋಯ್ತು. ಓಕೆ, ಈಗ ಫೋನ್. ಓಕೆ, ಈಗ ಡ್ಯಾನ್ಸ್ ಸ್ಟುಡಿಯೋ ಹತ್ರ ಮತ್ತೆ ಹೋಗ್ಬೇಕು. 4:30. ಈಗ ಮಕ್ಕಳೆಲ್ಲ ಬರ್ತಾರೆ, ಹೊರಡೋಣ.
ನೋಡ,
ಇವಾಗ ಹೆಂಗಿದ್ಯಾ? ಪರವಾಗಿಲ್ವಾ?
ಹುಷಾರಿದೆಯಾ ಈಗ? ಆರಾಮಾಗಿದೆಯಾ?
ಹಾಂ, ಕೋಲ್ಡ್.
ಅಲ್ಲಡ ಅಲ್ಲಡ,
ಯಾಕೆ ಹಂಗೆ ನಡುಗ್ತಿದ್ಯಾ?
ಯಾರು ಫೋನು?
ಪ್ರಾಗ್.
ನಮ್ಮ ಅಣ್ಣ ಫೋನ್ ಮಾಡ್ತಾವನೆ. ಹಲೋ, ಏನಪ್ಪ?
ಅವನು ಎಲ್ಲ ರೆಡಿ ಕ್ಲೀನ್ ಮಾಡ್ಕೊಂಡೆ ಹುಡುಗ.
ಮಾಡ್ತಾವನೆ
ಇದನ್ನ ಒಳಗಡೆ ಇದು ಐಟಮ್ ಎಲ್ಲ ತಗೊಂಬಂದ.
ಫೋನು, ತಲೆ ತಿಂತಾನೆ, ಭಯ, ಹೆದ್ರಿಕೆ.
ಅವನ ಐಟಮ್ ಎಲ್ಲ ತಗೊಂಬಂದನ.
ಏನು ಅವನ ಐಟಮ್ ಏನು ತರ್ಬೇಕು ಅವನು?
ಇಲ್ಲ, ಫ್ರಿಜ್ ಇಲ್ಲ, ಐಟಮ್ಸ್ ಎಲ್ಲ ತಂದ ಒಳಗಡೆ.
ಇಲ್ಲ, ತಂದಿಲ್ಲ.
ಎಲ್ಲ ತಂದು ಒಳಗಡೆ ಇಟ್ಕೊಂಡ್ರೆ ಅದು ಕಲ್ಲಾಗಂಗ ಆಗಿರುತ್ತೆ. ಇಷ್ಟೊತ್ತು ಬಿಟ್ಟಿರತ್ತಿತ್ತ, ನಾನು ಆಗ್ಲೇ ತಾನೇ ಹೇಳಿದ್ದು ನಾನು.
ನವೀನಂಗೆ. ಓಕೆ, ಇನ್ನೊಂದೇನಂತ ಅಂದರೆ, ಫುಲ್ಲು ಫ್ಯಾಮಿಲಿ ಎಲ್ಲ ಸೇರಿ ಪ್ರಿಯಾಕ್ ಅವ್ರ ಮನೆಗೆ ಹೋಗ್ಬೇಕು ಗೃಹ ಪ್ರವೇಶಕ್ಕೆ ಅಂತ ಇದ್ದಿದ್ದು ಪ್ಲ್ಯಾನು. ಸೊ ಏನೋ ಮಾಡೋಕ್ಕೂ ಅದೇ ಏನೋ ಒಂದು ಆಗುತ್ತೆ. ಅಮ್ಮನಿಗೆ ಡ್ಯಾಡಿಗೆ ಇಬ್ರಿಗೂ ಹುಷಾರು ಇಲ್ಲ, ಆದ್ದರಿಂದ ನಾನು ವೇಣು ಇಬ್ಬರೇ ಹೋಗ್ಬೇಕಾಗುತ್ತೆ ನಾಳೆ.
ಸೊ ಏನಕ್ಕೆ ಅಂದರೆ ಈ ವೆದರು ಸರಿ ಇಲ್ಲ, ನಿಜವಾಗ್ಲೂ ತುಂಬ ವರ್ಸ್ಟ್ ಆಗ್ಬಿಟ್ಟಿದೆ ವೆದರು.
ಮತ್ತೆ ಹೌದು, ಇಲ್ಲ ತುಂಬ ಈ ಸತಿ ಮಾತ್ರ ಬೆಂಗಳೂರಲ್ಲಿ ಮಳೆ ಇರ್ತಿತ್ತು, ಎಷ್ಟು ಮಳೆ ಇರ್ತಿತ್ತು.
ಫಸ್ಟು ನನಗೆ ಹುಷಾರಿಲ್ದಿರಂಗಾಯಿತು ಫುಲ್ಲು. ಆಮೇಲೆ ಒಂಥರ ಹುಷಾರಿಲ್ದಿರಂಗೆ ಅಂದರೆ ವಾಮಿಟ್ಟು, ಫುಲ್ಲು ವಾಮಿಟು ಮತ್ತು ಹೊಟ್ಟೆ ನೋವು ನನಗಾದ್ಮೇಲೆ ಸೊ ನಮ್ಮ ಅಣ್ಣನಿಗೆ ಸ್ಟಾರ್ಟ್ ಆಯಿತು. ಆಮೇಲೆ ಈಗ ನಮ್ಮ ಅಮ್ಮಗೆ ಸ್ವಲ್ಪ ಹುಷಾರಿಲ್ಲ, ಅವ್ರಿಗೇನಂದರೆ ಫುಲ್ಲು ಕೋಲ್ಡ್ ಆಗಿದೆ, ಪಾಪುಗೆ ಹುಷಾರಿಲ್ಲ.
ಪಾಪುಗೂ ಹುಷಾರಿಲ್ಲ, ಅವನಿಗೂ ಹೊಟ್ಟೆ ನೋವು, ಫುಲ್ಲು ವಾಮಿಟ್ಟು. ಮತ್ತೆ ಏನು ಟ್ರಾವೆಲ್ ಮಾಡಿ ಮತ್ತು ಅಷ್ಟು ದೂರ ಅವ್ರಿಗೂ ಆಗಲ್ಲ. ಅಲ್ಲಿನ ವೆದರ್ ಇನ್ನೂ ಜಾಸ್ತಿ ಹೈ ಇರುತ್ತೆ, ಅವ್ರಿಗೂ ನೋಡ್ಬೇಕಲ್ಲ ನಾವು ಇವ್ರನ್ನೂ. ಸೊ ಅದರಿಂದ ಮತ್ತು ಅವ್ರ ಕೈಯಲ್ಲೂ ಆಗ್ತಿಲ್ಲ ಬರೋದಕ್ಕೆ. ಅದರಿಂದ ನಾನು ವೇಣು ಇಬ್ಬರೇ ಹೊರಟಿದ್ದೀವಿ. ನೋಡಬೇಕು ಇನ್ನು ಏನಾಗುತ್ತೆ. ಮತ್ತು ಇನ್ನೊಂದು ಏನಂದರೆ ತುಂಬ ಕೆಲಸ ಮತ್ತು ಒಂದಷ್ಟು ಕಮಿಟ್ಮೆಂಟ್ಸ್ಗಳು. ನಾನು ಡ್ಯಾನ್ಸ್ ಸ್ಟುಡಿಯೋ ಮಾಡಿದಾಗ ಒಂದಷ್ಟು ಲೋನ್ಗಳು ತೆಗೆದಿದ್ದೆ. ಸೊ ಅದೆಲ್ಲ ಏನಂದರೆ ಅದೆಲ್ಲ ತೀರಿಸ್ಬೇಕು. ಮತ್ತು ನಮ್ಮದು ಸಿಬಿಲ್ ಅಂತ ಬರುತ್ತಲ್ಲ, ಸೊ ಅದೆಲ್ಲ ಕಮ್ಮಿ ಆಗ್ಬಿಟ್ರೆ ಅಥವಾ ಮತ್ತೆ ನಮಗೆಲ್ಲೂ ಇವಾಗ ಎಮರ್ಜೆನ್ಸಿಗೆ ಎಲ್ಲೋ ಒಂದು ಕಡೆ ಏನೋ ಒಂದು ಲೋನ್ ಬೇಕು ಅಂತಂದರೂ ಆಮೇಲೆ ಸಿಗಲ್ಲ, EMI ಎಲ್ಲ. ಅದಕ್ಕೋಸ್ಕರ ನಾವು ಜಾಸ್ತಿ ಹೋಗೋಕ್ಕಾಗಿಲ್ಲ ಪ್ರಿಯಾಕ್ಕನ ಮನೆಗೆ. ನಾವು ಇಲ್ಲಿ ಲೋನ್ ಗೀನೆಲ್ಲ ಕಟ್ಟಿ, ಸೊ ನಮ್ಮದು ಇರುತ್ತಲ್ಲ ಒಂದಷ್ಟು ಕಮಿಟ್ಮೆಂಟ್ಸ್ಗಳು, ಅದೆಲ್ಲ ನಾವು ತೀರಿಸ್ಬೇಕಾಗುತ್ತೆ ಎಲ್ಲನೂ. ಏನಂದರೆ ಇವಾಗ ನಾವು ಇಲ್ಲಿ ಕೆಲಸ ಮಾಡಿ ನೀಟಾಗಿ ತೀರಿಸಿಲ್ಲ ಅಂತಂದರೆ ಮತ್ತೆ ಮನೇಲಿ ಹಿಂಸೆ ಮಾಡಬೇಕಾಗುತ್ತೆ ದುಡ್ಡು. ಯಾಕಂದರೆ ಸಿಬಿಲ್ ಹಾಳಾಗಬಾರ್ದು. ನೆಕ್ಸ್ಟು ನಾವು ಇನ್ನೂ ನಮ್ಮದು ಇನ್ನೂ ಏನೇನೋ ಒಂದಷ್ಟು ಪ್ಲ್ಯಾನ್ಗಳಿದ್ದಾವೆ, ಅದಕ್ಕೆಲ್ಲ ಇವಾಗ ನೆಕ್ಸ್ಟ್ ಏನಾರೋ ಒಂದು ಎಮರ್ಜೆನ್ಸಿ ಏನೋ ಒಂದು ಲೋನ್ ಬೇಕು ಅಂತಂದ್ರೂ ಸಿಬಿಲ್ ಚೆನ್ನಾಗಿದ್ರೆ ಮಾತ್ರನೇ ಕೊಡೋದು. ಸೊ ಅದನ್ನು ಮೇಂಟೈನ್ ಮಾಡೋದಕ್ಕೋಸ್ಕರ ತುಂಬ ಕಷ್ಟಪಡ್ತಿದ್ದೀವಿ. ಅದಕ್ಕೆ ಏನಂದರೆ ನನಗೆ ಮನೇಲೆಲ್ಲ ದುಡ್ಡು ಇಸ್ಕೊಂಡು ಡ್ಯಾನ್ಸ್ ಸ್ಟುಡಿಯೋ ಮಾಡಿ ಸೊ ಅವ್ರಿಗೆ ಇದು ಮಾಡೋದು ಬೇಡ ಅಂದ್ಬಿಟ್ಟು ನಾನು ಸ್ವಂತ ದುಡ್ಡಲ್ಲಿ ನಾನು ವೇಣು ಲೋನ್ ತಗೊಂಡು ಸೊ ನಾವು ಮಾಡಿದ್ದು ಸ್ಟುಡಿಯೋ. ಅದ್ರದ್ದು ಕಮಿಟ್ ಅಂದರೆ ಡ್ಯಾನ್ಸ್ ಸ್ಟುಡಿಯೋಯಿಂದ ಬರೋ ದುಡ್ಡಲ್ಲಿ ಸ್ವಲ್ಪ ಏನು EMI ತೀರಿಸ್ತಿದ್ದೀವಿ. ಮತ್ತು ನಾನು ಅಲ್ಲಿ ಹೋಗ್ಬಿಟ್ಟು ಮತ್ತೆ ಚೆನ್ನಾಗಿರಲ್ಲ, ಮತ್ತು ಮಕ್ಳಿಗೂ ಅಷ್ಟೇ ಎಲ್ಲ ಟೈಮಲ್ಲೂ ರಜಾ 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 ಅದು ಚೆನ್ನಾಗಿರಲ್ಲ. ಸೊ ಅದರಿಂದ ಇದೆ ಎಲ್ಲ ಕಡೆ ನೋಡಬೇಕಲ್ಲ, ಅದರಿಂದ ಹೋಗೋಕ್ಕಾಗಿಲ್ಲ ಅಷ್ಟೇ. ಮತ್ತು ತುಂಬ ಜನ ಹೇಳಿದ್ರಿ ಹೋಗಿ ಅಕ್ಕನಿಗೆ ಹೆಲ್ಪ್ ಮಾಡಿ ಅದು ಅಂತ. ಸೊ ಇದಕ್ಕೋಸ್ಕರ ಅಷ್ಟೇ ನಾವು ಹೋಗೋಕ್ಕಾಗಿಲ್ಲ. ಅಕ್ಕ ಅವ್ರಿಗೂ ಗೊತ್ತು ಕಮಿಟ್ಮೆಂಟ್ಸ್ಗಳು ನಮ್ಮದು. ಮತ್ತು ನಿಮಗೊಂದು ಕ್ಲಾರಿಟಿ ಇರಲಿ ಅಂದ್ಬಿಟ್ಟು ಅಷ್ಟೇ ಹೇಳ್ತಿದ್ದೀವಿ. ಈಗ ನೆಕ್ಸ್ಟ್
ಮತ್ತು ನಾನು ಒಂದು ವಾರ ಹೋಗಿದ್ನಲ್ಲ, ಸೊ ಒಂದು ವಾರ ಹೋಗಿ
ಹೌದು, ವೇಣುನು ಅದಕ್ಕೆ ಒಂದು ವಾರ ಹೋಗ್ಬಿಟ್ಟು ಬಂದಿದ್ದು. ಏನಂದರೆ ನಾನು ಹೋಗ್ಬಿಟ್ರೆ ಇಲ್ಲಿ ನಡೆಯೋದೇ ಇಲ್ಲ ಡ್ಯಾನ್ಸ್ ಸ್ಟುಡಿಯೋ. ಏನಕ್ಕೆ ಅಂದರೆ ಯಾರನ್ನೋ ನಂಬಿ ಅದು ಯಾರನ್ನೋ ತಂದು ಡ್ಯಾನ್ಸ್ ಹೇಳ್ಕೊಡು ಅಂತ ಬಿಡೋಕ್ಕೂ ಮುಂಚೆ ನಾವು ಮಾಡಿದ್ದು ನಾವು, ಹಾಳು ಮಾಡಿದ್ದು ಹಾಳೆ. ಸೊ ಅದರಿಂದ ಅದರಿಂದ ನಾನು ಯಾರನ್ನೂ ಬಿಡಲ್ಲ, ಯಾರನ್ನೂ ಬಿಡಲ್ಲ ಸ್ಟುಡಿಯೋದಲ್ಲಿ.
ಗಾದೆ.
ಸೊ ನಾನೇ ಹೇಳ್ಕೊಡ್ತೀನಿ. ಮಕ್ಕಳು ಪಾಪ ಅವ್ರ ಪೇರೆಂಟ್ಸ್ ಎಲ್ಲ ಅಷ್ಟು ಖರ್ಚು ಮಾಡಿ ಅಷ್ಟು ಇದು ಮಾಡಿ ಕಳಿಸ್ತಾರೆ. ಸೊ ಅದಕ್ಕೋಸ್ಕರ ನಾನು ಹೋದರೆ ನಿಜವಾಗ್ಲೂ ಆಗಲ್ಲ.
ಆ್ಯಕ್ಚುಲಿ ಏನಕ್ಕೆ 2 ದಿನ ವ್ಲಾಗ್ ಬಂದಿಲ್ಲ ಅಂದರೆ, ಸೊ ಅದನ್ನು ಅಷ್ಟೇ ಕ್ಷಮೆ ಕೇಳ್ತೀವಿ ನಿಮ್ಮ ಹತ್ರ. ಏನಕ್ಕೆ ವ್ಲಾಗ್ ಬಂದಿಲ್ಲ ಅಂದರೆ ಸಿಕ್ಕಾಪಟ್ಟೆ ಕೆಲಸ. ಮತ್ತು ಏನಕ್ಕೆ ಸಿಕ್ಕಾಪಟ್ಟೆ ಕೆಲಸ ಅಂದರೆ, ಸೊ ಇವಾಗ ನಮ್ಮ ಅಣ್ಣಂದು ಟ್ರಕ್ ಆಗಿದೆ, ಅದೊಂದು ಓಕೆನಾ, ನಾನು ಬ್ಯುಸಿ ಆಗಿಬಿಟ್ಟೆ ಅದರಲ್ಲಿ.
ಫುಡ್ ಟ್ರಕ್ ಆಗಿದೆ, ಹೌದು.
ಮತ್ತು ಇವನು ಸಮ್ಮರ್ ಕ್ಯಾಂಪು ಅದರಲ್ಲಿ ಬ್ಯುಸಿ ಆಗಿಬಿಟ್ಟ, ಫುಲ್ ಬ್ಯುಸಿ ಆಗಿಬಿಟ್ಟ.
ಸಮ್ಮರ್ ಕ್ಯಾಂಪು ಸ್ಟಾರ್ಟ್ ಆಯಿತು. ಸೊ ಅದರಿಂದ 2 ಡೇಸ್ ನಾವು ವ್ಲಾಗ್ ಮಾಡೋಕ್ಕಾಗಿಲ್ಲ. ಇಲ್ಲ, ಇನ್ಮೇಲೆ ಡೈಲಿ ಬರುತ್ತೆ, ಬಟ್ 2 ದಿನ ಅಷ್ಟೇ ಮಾಡೋಕ್ಕಾಗಲಿಲ್ಲ.
ಅದು 2 ದಿನ ಅಷ್ಟೇ, ಅದೇ ಒಂದು 2 ದಿನ ಬರೋಕ್ಕಾಗಿಲ್ಲ
ಮತ್ತು ನಾವು ಹೆಂಗೆ ಅಂದ್ರೆ ಹಂಗೆ ಮಾಡಿ ಹಾಕ್ಬಾರ್ದು ಅನ್ನೋ ಒಂದು ಕಾರಣಕ್ಕೋಸ್ಕರ ಬೇಕಾಬಿಟ್ಟಿ ತೋರಿಸ್ಬಾರ್ದು, ಮಾಡಿದ್ರೆ ನೀಟಾಗಿ ಮಾಡೋಣ ಅಂದ್ಬಿಟ್ಟು 2 ಡೇಸ್ ಅಷ್ಟೇ ಗ್ಯಾಪ್ ಆಯಿತು. ಸಮ್ಮರ್ ಕ್ಯಾಂಪಲ್ಲಿ ನಿಜವಾಗ್ಲೂ ತುಂಬ ಅಂದರೆ ತುಂಬಾ ನಾನೇನೋ ಅಂದ್ಕೊಂಡೆ, ಬಟ್ ಸಮ್ಮರ್ ಕ್ಯಾಂಪು ತುಂಬಾ ಕಷ್ಟ ಮತ್ತು ಚೆನ್ನಾಗಿರುತ್ತೆ. ಅಲ್ಲೊಂಥರ ಮಕ್ಳ ಜೊತೆ ಡೇ ಎಲ್ಲ ಹೋಗುತ್ತೆ, ಸೊ ಚೆನ್ನಾಗಿರುತ್ತೆ. ಇದಕ್ಕೋಸ್ಕರ 2 ದಿನ ಬಂದಿಲ್ಲ. ಇನ್ಮೇಲೆ ಡೈಲಿ ಕರೆಕ್ಟಾಗಿ ವ್ಲಾಗ್ಸ್ ಬರುತ್ತೆ.
ಬರುತ್ತೆ.
ಮತ್ತು ನಾವು ಅಕ್ಕ ಅವ್ರ ಮನೆಗೆ ಹೋಗ್ತೀವಲ್ಲ,
ಮತ್ತು ಇನ್ನೊಂದು ನಮ್ಮ ಅದು ಬರುತ್ತೆ.
ಅದು ಯಾವತ್ತು?
ಮತ್ತು ನಾಳೆ ನೈಟು ಬೇಡೋಣ ಅಂತ ಪ್ಲ್ಯಾನ್ ಇದೆ.
ನಾಳೆ ನೈಟ್.
ಮತ್ತು ಇನ್ನೊಂದು ಏನಂದರೆ, ನಮ್ಮ ಅಣ್ಣಂದು ಫುಡ್ ಟ್ರಕ್ ಇದೆಯಲ್ಲ, ಸೊ ಅದು ಎಲ್ಲ ಒಂದ್ಸತಿ ನೀಟಾಗಿ ವ್ಲಾಗ್ ಮಾಡ್ತೀವಿ.
ಹೌದು,
ಸೊ ಪ್ರತಿಯೊಬ್ಬರು ನಮ್ಮ ವ್ಲಾಗ್ ನೋಡೋರು, ಸೊ ಎಲ್ಲೆಲ್ಲಿಂದ ಬರ್ತೀರೋ ಗೊತ್ತಿಲ್ಲ, ಬಂದು ಒಂದ್ಸತಿ ನೋಡಿ, ಟೇಸ್ಟ್ ಮಾಡಿ, ನಿಮ್ಗೆ ಇಷ್ಟ ಆಗೇ ಆಗುತ್ತೆ ಖಂಡಿತವಾಗ್ಲೂ.
ಟೇಸ್ಟ್ ಮಾಡಿ ನೋಡಿ.
ಬಂದು ಅರಸಿ ನೋಡಿ, ಒಂದ್ಸತಿ ಟೇಸ್ಟ್ ನೋಡಿ. ನಾವೇ ನಮ್ಮದೇ ಓನ್ ರೆಸಿಪೀಸ್ ಅದು. ಒಂದ್ಸತಿ ಬನ್ನಿ, ಟೇಸ್ಟ್ ನೋಡಿ, ಚೆನ್ನಾಗಿರುತ್ತೆ ಊಟ. ಮತ್ತು ಊಟ ಆಗಲಿ, ಮತ್ತು ಫಿಶ್ ಐಟಮ್ಸ್ ಏನೇನು ಇರುತ್ತೆ ಎಲ್ಲ ಸಿಗುತ್ತೆ. ಫಿಶ್ ಐಟಮ್ಸು, ನೀರು ದೋಸೆ, ಸಾಂಬಾರು, ಅನ್ನ ಸಾಂಬಾರು, ಫಿಶ್ ಗ್ರೇವಿ ಎಲ್ಲ ಸಿಗುತ್ತೆ.
ನಾವು ಆಮೇಲೆ ಏನಂದರೆ ಈ ಬ್ಯುಸಿ ಶೆಡ್ಯೂಲಲ್ಲೂ ಅಷ್ಟೇ ನಮ್ಮ ಫ್ರೆಂಡ್ಸ್ ಎಷ್ಟೋ ಜನ ಕೋಪ ಮಾಡ್ಕೊಂಡ್ಬಿಟ್ಟಿದ್ರು, ನಾವೆಲ್ಲೂ ಸಿಗ್ತಿಲ್ಲ ಹೋಗ್ತಿಲ್ಲ ಅಂದ್ಬಿಟ್ಟು. ಸೊ ನಮ್ಮಿಬ್ರಿಗೋಸ್ಕರ ಪಾಪ ನಮ್ಮ ಫ್ರೆಂಡು ಬರ್ತಡೇ ಇತ್ತಲ್ಲ, ಸೊ ರೆಸಾರ್ಟ್ ನಮ್ಮಿಬ್ರಿಗೋಸ್ಕರ ಪ್ಲ್ಯಾನ್ ಮಾಡಿ ಪಾಪ ಕರ್ಕೊಂಡೋದ, ಹಿಂದೆ ಫೋರ್ಸ್ ಮಾಡ್ದ ಪಾಪ ತುಂಬ.
ಆ್ಯಕ್ಚುಲಿ ಅವನೇ ಬಂದು, ಪಾಪ ಅವನೇ ಬಂದು ಕರ್ಕೊಂಡೋಗಿದ್ದು ನಮ್ಮನ್ನು.
ಹೌದು ಪಾಪ ಅದಕ್ಕೋಸ್ಕರನೇ ಅವನು ಹೋಗ್ಬೇಕಿತ್ತು. ಸೊ ಒಂದಿನ ಹೋಗಿ ಬಂದ್ವಿ. ಇನ್ನು ಇಷ್ಟೇ, ಇನ್ಮೇಲೆ ಡೈಲಿ ವ್ಲಾಗ್ಸ್ ಬರ್ತಾ ಇರುತ್ತೆ. ಮತ್ತೆ ನೆಕ್ಸ್ಟ್ ಮಂತಿಂದ ಅಂತೂ ಫುಲ್ಲು ಫ್ರೀ ಆಗೋಗ್ತೀವಿ.
ಹ್ಞೂ ಹೌದು.
ಮತ್ತು ನಾನು ಅಷ್ಟೇ ರೀಲ್ಸ್, ಅದಕ್ಕೆ ರೀಲ್ಸ್ ಕೂಡ ಮಾಡೋಕ್ಕೆ ಟೈಮ್ ಇಲ್ಲ, ರೀಲ್ಸ್ ಅಪ್ಲೋಡ್ ಮಾಡಿಲ್ಲ ಅಂತಂದರೆ ಯೋಚನೆ ಮಾಡಿ.
ಆ್ಯಕ್ಚುಲಿ ಏನು ಗೊತ್ತಾ, ನಮ್ಮ ಕಷ್ಟ ನಮಗೆ ಗೊತ್ತು.
ಹೌದು, ಏನಂದರೆ ನಮ್ಗೇನು ಗೊತ್ತಾ, ನಮಗೆ ಅಕ್ಕನ ಮನೆಗೆ ಹೋಗಿ ಅವ್ರಿಗೆ ಹೆಲ್ಪ್ ಮಾಡಬೇಕು ಅನ್ನೋದೆಲ್ಲ, ಅಂದರೆ ಹೆಲ್ಪ್ ಮಾಡಬಾರ್ದು ಅನ್ನೋದೆಲ್ಲ ಏನಿಲ್ಲ.
ಸೊ ಕೆಲವರು ಮಾತಾಡ್ತೀರಾ, ನಮ್ಮ ಕಷ್ಟ ನಮಗೆ ಗೊತ್ತು. ಹೆಲ್ಪ್ ಮಾಡಬಾರ್ದು.
ಸೊ ನಮಗೂ ಇಷ್ಟನೇ ಅವ್ರ ಜೊತೆ ಹೋಗಿ. ಇವಾಗ ಮನೆಯೆಲ್ಲ ಶಿಫ್ಟ್ ಮಾಡ್ತಿರ್ತಾರೆ ಪಾಪ ಅವರು, ನಮಗೂ ಗೊತ್ತು. ಬಟ್ ನಮ್ಮ ಕಷ್ಟ ನಮಗೆ ಮಾತ್ರ ಗೊತ್ತು. ನಮ್ಮ ಕಮಿಟ್ಮೆಂಟ್ಸ್ನ ಬಿಟ್ಟು ಅರ್ಧಕ್ಕೆ ಬಿಟ್ಟು ನಿಜವಾಗ್ಲೂ ಹೋಗೋಕ್ಕಾಗಲ್ಲ, ಅದಕ್ಕೋಸ್ಕರ ಅಷ್ಟೇ ಹೋಗೋಕ್ಕಾಗಿಲ್ಲ.
ನನಗೆ ಆ್ಯಕ್ಚುಲಿ ಬಿಸಿಲು ಅಂದರೆ ತುಂಬ ಭಯ, ಬಿಸಿಲು ಅಂದರೆ ತುಂಬ ಭಯ ನನಗೆ. ಬಟ್ ಆ ಬಿಸಿಲಲ್ಲೂ ಒಂದು ವಾರ ನಾನು ಇದ್ದೆ. ಏನಕ್ಕೋಸ್ಕರ ನಮ್ಮ ಅಕ್ಕ ಅವ್ರಿಗೆ ಹೆಲ್ಪ್ ಮಾಡಬೇಕು ಅಂತಲೇ ಇದ್ದಿದ್ದು.
ಹೌದು,
ಬಟ್ ನಮ್ಮ ಕಮಿಟ್ಮೆಂಟ್ಸು ನಮಗೆ ಏನೂ ಮಾಡೋಕ್ಕಾಗಲ್ಲ. ಮತ್ತು
ಏನಂದರೆ ಕುತ್ತಿಗೆಗೆ ಬಂದ್ಬಿಡುತ್ತೆ, ತುಂಬ ಕುತ್ತಿಗೆಗೆ ಬಂದ್ಬಿಡುತ್ತೆ.
ಹ್ಞೂ
ಸುಮ್ಮನೆ ಒಬ್ರ ಹತ್ರ ನಾವು ದುಡ್ಡು ಇಸ್ಕೊಂಡು ಏನೋ ಒಂದು ಮಾಡ್ತೀವಿ ಅಂದರೆ ಅದನ್ನು ಅವ್ರಿಗೆ ಇನ್ ರಿಟರ್ನ್ ಕೊಟ್ರೇ ನಾವೇನೋ ಮಾಡ್ತಿದ್ದೀವಿ, ನಾವು ಮಾಡ್ತಿರೋ ಕೆಲಸಕ್ಕೆ ಒಂದು ಅರ್ಥ ಬರುತ್ತೆ.
ಹ್ಞೂ
ಎಲ್ಲ ಕಡೆ ಸಾಲ ಮಾಡಿಬಿಟ್ಟು ತೀರಿಸ್ದಂಗೆ ಏನೋ ಒಂದು ಎಲ್ಲೋ ಹೋಗ್ಬಿಟ್ಟು ಕುತ್ಕೊಂಡ್ಬಿಟ್ರೆ ಸೊ ಅದು ತಪ್ಪಾಗುತ್ತೆ, ಮತ್ತು ಮರ್ಯಾದೆನೂ ಇರಲ್ಲ. ಮತ್ತು ನಮಗೂ ಫ್ಯೂಚರಲ್ಲಿ ನಮ್ದು ಇದೇನು ಇದೇ ಅಲ್ಲ, ಇನ್ನೂ ತುಂಬ ಫ್ಯೂಚರ್ ಇನ್ನೂ ನೋಡೋದು ತುಂಬ ಇದೆ.
ಹ್ಞೂ ತುಂಬ ಫ್ಯೂಚರ್.
ನಾನು ನೆಕ್ಸ್ಟು ನಿಮ್ಗೆ ಆದಷ್ಟು ಬೇಗ ಇನ್ನೂ ಒಂದು ಗುಡ್ ನ್ಯೂಸ್ ಕೊಡ್ತೀನಿ. ಸೊ ಅದೇ ಒಂದು ಗುಡ್ ನ್ಯೂಸ್ ಕೊಡ್ತೀನಿ. ಅದೆಲ್ಲಾನು ಸ್ವಲ್ಪ ಟೈಮ್ ಬೇಕಾಗುತ್ತೆ, ಅದಕ್ಕೋಸ್ಕರ ಸ್ವಲ್ಪ ಕಷ್ಟಪಡಬೇಕು. ಸೊ ಏನೋ ತುಂಬ ಜನ ಅನ್ಬೋದು, ಏನೋ ಯೂಟ್ಯೂಬಲ್ಲಿ ದುಡ್ಡು ಬರುತ್ತೆ ಅದು ಇದು ಏನು ಮಾಡ್ತೀರಾ, ಹಾಂ ಅದು ನಮ್ಗಷ್ಟೇ ಗೊತ್ತಿರುತ್ತೆ.
ಏನು ದುಡ್ಡು ನಾವು ದುಡಿಯೋದು ಅದು ನಮಗೆ ಸಾಕು. ಒಂದು
ಅಂದರೆ ತಿಂಗಳಾಯ್ತು ಅಂತಂದರೆ ಏನಂದರೆ ರೆಂಟ್ ಕಟ್ಟಬೇಕು ಸ್ಟುಡಿಯೋದು. ಮತ್ತು ಇನ್ನೊಂದೇನಂದರೆ ಈ ತಿಂಗಳಿದ್ದಂಗೆ ಮುಂದಿನ ತಿಂಗಳು ಇರಲ್ಲ, ಮುಂದಿನ ತಿಂಗಳಿದ್ದಂಗೆ ಈ ತಿಂಗಳು ಇರಲ್ಲ. ಸೊ ಅದ್ರ ನೆಕ್ಸ್ಟ್ ತಿಂಗಳು ತುಂಬ ಚೆನ್ನಾಗಿರುತ್ತೆ. ಸೊ ಆ ಥರ ಸ್ಟುಡಿಯೋ ಅಂದರೆ ಈಗ ನೀವು ಎಷ್ಟೇ ಚೆನ್ನಾಗಿ ಹೇಳ್ಕೊಡಿ ಅಥವಾ ನೀವು ಹೆಂಗೆ ಹೇಳ್ಕೊಡಿ, ಈ ತಿಂಗಳು ಇವಾಗ ನೋಡಿ, ಹೋದ ತಿಂಗಳು ಮಾತ್ರ ನನಗೆ ಎಷ್ಟು ತಲೆ ಕೆಟ್ಟೋಗಿತ್ತು ಅಂದರೆ ಅರ್ಧಕ್ಕರ್ಧ ಜನ ಎಕ್ಸಾಮ್ ಅಂತ ಬರಲಿಲ್ಲ, ಆಮೇಲೆ ಎಕ್ಸಾಮ್ಗೆ ಊರಿಗೆ ಹೊಂಟೋದ್ರು ಎಲ್ಲ.
ಹ್ಞೂ
ನಿಜವಾಗ್ಲೂ ಈ ಸತಿ ಸಮ್ಮರ್ ಕ್ಯಾಂಪ್ ಇರೋದ್ರಿಂದ ನನಗೆ ಅಷ್ಟು ಟೆನ್ಷನ್ ಇಲ್ಲ. ಮತ್ತು ಈಗ ಎಲ್ಲ ಜಾಯಿನ್ ಆಗ್ತಿದ್ದಾರೆ, ಮತ್ತು ಊರಿಗೆ ಹೋದವರೆಲ್ಲ ವಾಪಸ್ ಬಂದು ಮತ್ತೆ ಬರ್ತಿದ್ದಾರೆ.
ಹ್ಞೂ
ಸೊ ಹಂಗೆ ಮತ್ತೆ ಕೆಲವು ಟೈಮಲ್ಲಿ ಏನಾಗ್ಬಿಡುತ್ತೆ, ಈ ತಿಂಗಳು ಬಂದವರು ಮುಂದಿನ ತಿಂಗಳು ಬರಲ್ಲ. ಸೊ ಆ ಥರ ಆಗ್ಬಿಡುತ್ತೆ. ಸೊ ಅದನ್ನೆಲ್ಲ ನೋಡಿ ಮೇಂಟೈನ್ ಮಾಡಿ ಒಂದೊಂದು ಸ್ಟೂಡೆಂಟ್ನು ನಾವು ಮತ್ತೆ ಏನು ಹಂಗೆ ನೀಟಾಗಿ ಇಡಬೇಕು. ನಮ್ಮ ಜೇನು ಸ್ಟುಡಿಯೋನ ಡ್ಯಾನ್ಸ್ ಸ್ಟುಡಿಯೋ ಒಂದು ಲೆವೆಲ್ಗೆ ತಗೊಂಡು ಹೋಗಿದ್ದೀನಿ ಈಗ.
ಹ್ಞೂ
ಸೊ ಮತ್ತಿಕೆರೆಯಲ್ಲಿ ಡ್ಯಾನ್ಸ್ ಸ್ಟುಡಿಯೋ ಅಂತ ಹೊಡೆದ ತಕ್ಷಣ ನನ್ನ ಸ್ಟುಡಿಯೋ ಬರುತ್ತೆ ಫಸ್ಟು. ಏನಕ್ಕೆ ಅಂದರೆ ಪೇರೆಂಟ್ಸ್ಗಳು ಅಷ್ಟು ಖುಷಿಯಾಗಿ ರಿವ್ಯೂ ಕೊಟ್ಟಿದ್ದಾರೆ. ಸೊ ಅದೊಂದು ಖುಷಿ ನನಗೇನಂದರೆ ಅದನ್ನೇ ಮೇಂಟೈನ್ ಮಾಡ್ಕೊಂಡು ಹೋಗ್ಬೇಕು ಒಂದು ಬ್ರ್ಯಾಂಡು. ಸೊ ಸುಮ್ಮನೆ ಒಂದು ಮಾಡಿದೆ, ಸೊ ಡ್ಯಾನ್ಸ್ ಸ್ಟುಡಿಯೋ ಮಾಡ್ದ ಬಿಟ್ಟ ಅನ್ನಂಗಿರ್ಬಾರ್ದು. ಸೊ ಮಾಡಿದೆ, ಅದರಿಂದ ನಾನು ಇವತ್ತಿಗೆ, ಹೌದು ನಾನು ಮಾಡಿದೆ ಇವತ್ತಿಗೆ, ಅದರಿಂದ ನನ್ನ ಲೋನ್ ಏನಿದೆ, ಅದ್ರ ಬಾಡಿಗೆದೇನಿದೆ, ಸೊ ಅದೆಲ್ಲ ತೀರಿಸಿ ಸೊ ಇವತ್ತು ಆರಾಮಾಗಿದ್ದೀನಿ.
ಹ್ಞೂ ಮಾಡಿದ್ರೆ ಒಂದು ಬ್ರ್ಯಾಂಡ್ ಸೃಷ್ಟಿ ಆಗಬೇಕು.
ಸೊ ಲೋನ್ಗಳು ತೀರುತ್ತೆ ಆದಷ್ಟು ಬೇಗ. ಇನ್ನು ತೀರಿದ್ಮೇಲೆ ಹ್ಯಾಪಿ ಲೈಫು. ಆಮೇಲೆ ಎಲ್ಲಿ ಬೇಕಾದ್ರೆ ಅಕ್ಕನ ಮನೇಲಿ ಎಲ್ಲಿ ಬೇಕಾದ್ರೆ ಓಡಾಡ್ಬೋದು. ಸೊ ಟೆನ್ಷನ್ ಇರಲ್ಲ ಅದರಿಂದ. ಸೊ ಇದು ಕಾರಣ ನಿಮ್ಮೆಲ್ಲರಿಗೂ ತಿಳಿಸ್ಬೇಕಿತ್ತು, ನಿಮ್ಮೆಲ್ಲರಿಗೂ ಹೇಳಬೇಕಿತ್ತು. ಸೊ ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಿದ್ದೀವಿ.
ಓಕೆ, ಇವಾಗ ಇನ್ನೊಂದು ಏನಂದರೆ ಈ ವಿಡಿಯೋನ ಮುಗಿಸೋ ಟೈಮ್ ಬಂತು. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀವಿ. ಮತ್ತೆ ನಾವು ಇನ್ನು ಅಕ್ಕನ ಮನೆಯ ಗೃಹ ಪ್ರವೇಶಕ್ಕೆ ಹೋಗ್ತೀವಿ, ಅಲ್ಲಿ ಸಿಗ್ತೀವಿ. ಆ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀವಿ. ನೆಕ್ಸ್ಟು ಸಿಗ್ತೀವಿ ಅಲ್ಲಿ. Bye bye, love you all.
Take care, love you all.